ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome back to my channel. ನಾನು ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲಿಗೆ ಹೊರಟಿದ್ದೀನಿ ಅಂತ ನೋಡ್ತಾ ಇದ್ದೀರಲ್ವ? ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಸುಜಿತ್ಗೆ ನೆಕ್ಸ್ಟ್ ವೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ. ತುಂಬ ದಿನ ಆಯಿತು, ಅವನು ಅವತ್ತಿಂದ ಅಜ್ಜಿ ಮನೆ ಅಜ್ಜಿ ಮನೆ ಅಂತಲೇ ಇದ್ದಾನೆ. ಅದಕ್ಕೋಸ್ಕರ ಇವತ್ತು ಆಟ ಆಡ್ಸ್ಕೊಂಡು ಸಂಜೆ ಅಷ್ಟರಲ್ಲಿ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಮಂಗಳವಾರ. ಇವತ್ತು ಸುಜಿತ್ನ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ಆಟ ಆಡ್ಕೊಂಡು ಬರಲಿ ಅಂತ. ಸುಜಿತ್ ಕೂಡ ರೆಡಿಯಾಗಿದ್ದಾನೆ. ನಂದು ಕೂಡ ಸ್ನಾನ ಪೂಜೆ ಎಲ್ಲ ಆಯಿತು. ಮನೆಯವರು, ನಾನು, ಸುಜಿತ್, ಮನೆಯವರು, ಸಾರಿ, ರೋಹಿತ್ ಕಾಲೇಜ್ಗೆ ಹೋಗಿದ್ದಾನೆ. ಹಾಂ, ಅಜ್ಜಿ ಮನೆಗೆ ಹೋಗೋಣ, ಹೋಗ ಕಣೆ. ರೆಡಿಯಾಗಿದ್ಯಾ? ನೋಡಿ, ಸುಜಿತ್ ಹಿಂಗೆ ರೆಡಿಯಾಗಿದ್ದಾನೆ. ಯಾಕೋ ಸರಿಗೆ ಊಟ ತಿಂತಿಲ್ಲ, ಜ್ವರ ಬಂದಾಗಿಂದ ಸಣ್ಣ ಆಗ್ಬಿಟ್ಟಿದ್ದಾನೆ. ಸ್ನೇಹಿತರೆ, ಅಮ್ಮನ ಮನೆಗೆ ಹೊರಡ್ತಾ ಇದ್ದೀವಿ. ಟೈಮ್ ಬಂದು 11:30. ಇವತ್ತು ಮಂಗಳವಾರ. ಸ್ನೇಹಿತರೆ, ಇವಾಗ ಎಲ್ಲ ಲಾಕ್ ಮಾಡಿಕೊಂಡು ಸ್ನೇಹಿತರೆ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 11:30. ತುಂಬ ಬಿಸಿಲಿದೆ. ಇವತ್ತು ಮಂಗಳವಾರ. ಮಂಗಳವಾರದ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಎಲ್ಲೇ ಹೋದರೂ ಕೂಡ 5, 5:30 ಅಷ್ಟರಲ್ಲಿ ಮನೆಗೆ ಬಂದುಬಿಡ್ತೀವಿ. ಬೆಳಗ್ಗೆ ಹೋಗಿ ಸಂಜೆ ಬಂದ್ಬಿಡೋದೆ. ಯಾಕೆ ಅಂತಂದರೆ ರೋಹಿತ್ ಕೂಡ ಸಂಜೆ ಬರ್ತಾನಲ್ವ, ಅವ್ನು ಕಾಲೇಜಿಂದ ಬಂದಾಗ ಸುಸ್ತಾಗಿರುತ್ತೆ, ಆಮೇಲೆ ಹೊರಗಡೆನೇ ಕೂತಿರಬೇಕು ಅಂತ ಬೇಜಾರು ಮಾಡ್ಕೊತಾನೆ. ನಾವಿಲ್ಲೆಲ್ಲೂ ಯಾರ ಕೈಗೂ ಬೀಗ ಎಲ್ಲ ಕೊಟ್ಟು ಹೋಗೋದಿಲ್ಲ. ಹಾಗಾಗಿ ಹೇಗೂ ಬರೋದಲ್ವ, ಅಷ್ಟರಲ್ಲಿ ಬಂದ್ಬಿಡೋಣ ಅಂತ ಹೋಗಿದ್ವಿ. ಹೋಗಿ ನಮ್ಮಮ್ಮ ಏನೇನು ಮಾಡಿದರು ಏನು ಅಂತ ಹೇಳ್ತೀನಿ. ಅಡುಗೆ ಎಲ್ಲ ಸಾಮಾನ್ಯ ಯಾವತ್ತೋದ್ರೂ ರೋಹಿತ್ ಏನಾದರೂ ಸ್ಪೆಷಲ್ ಮಾಡೇ ಇರ್ತಾರೆ. ರೋಹಿತ್ಗೆ ಅಲ್ಲಿಂದನೇ ಊಟ ತೊಗೊಂಬಂದ್ಬಿಡ್ತೀವಿ. ತುಂಬ ದಿವಸಗಳೇ ಆಗಿತ್ತು. ತಂಗಿ ಮನೆಗೆ ಹೋದಾಗ ಅಪ್ಪನ ಕರ್ಕೊಂಡು ಹೋಗೋಕೆ ಹೋಗಿದ್ದು ಊರಿಗೆ. ಸಾಮಾನ್ಯ ಜಾಸ್ತಿ ಹೋಗೋದು ಸುಜಿತ್ ಕಾರಣದಿಂದನೇ. ಯಾವಾಗಲೂ ತಾತ ಅಜ್ಜಿ ತಾತ ಅಜ್ಜಿ ಮಾಮ ಅಂತ ಅಳ್ತಿರ್ತಾನೆ. ಮಾಮ ಅಂದರೆ ನಮ್ಮ ಅಣ್ಣ. ನಮ್ಮ ಅಣ್ಣನೂ ಕಂಡ್ರು ತುಂಬ ಇಷ್ಟ. ನಮ್ಮ ಅಣ್ಣ ಅತ್ತಿಗೆ ಎಲ್ಲರೂ ಕಂಡ್ರು ಇಷ್ಟ ಅವನಿಗೆ. ಸಮೀಕ್ಷಾ ಬಂದಿದ್ದಾಳೆ ಅಂದರೆ ಇನ್ನೂ ಇಷ್ಟ ಆಟ ಆಡೋದಕ್ಕೆ ಅವಳ ಜೊತೆ. ಅವಳು ಅಷ್ಟೇ ಇವಾಗ ಚೆನ್ನಾಗಿ ಹೊಂದ್ಕೊಂಡು ಎಲ್ಲರ ಜೊತೆ ಆಟ ಆಡ್ತಾಳೆ. ಅವಳಿಗೆ ಸ್ವಲ್ಪ ಹೇಳಿದ್ನಲ್ಲ, ಕಾಲು ಏಟಾಗಿದ್ರಿಂದ ಇತ್ತೀಚೆಗೆ ಯುಗಾದಿ ಹಬ್ಬ ಆದಮೇಲೆ ಅವ್ರು ಬಂದೇ ಇಲ್ಲ, ತುಂಬ ಭಯ ಬಿದ್ದುಬಿಟ್ಟಿದ್ದಾಳೆ. ಅಜ್ಜಿ ಮನೆಗೆ ಹೋಗೋಣ ಬಾ ಅಂತ ಅಂದರೆ ಅಳ್ತಾಳಂತೆ, ನನಗೆ ಭಯ ಬಿದ್ದುಬಿಟ್ಟಿದ್ದಾಳೆ ಪಾಪ, ಬಿದ್ದು ಕಾಲು ಮುರಿದೋಯ್ತಲ್ವ, ಹಂಗಾಗಿ ಹೆದರ್ಬಿಟ್ಟಿದ್ದಾಳೆ ತುಂಬ. ಅಣ್ಣನೂ ಯಾವಾಗೋ ಮಧ್ಯೆ ಬಂದು ಹೋಗಿದ್ದಾರೆ, ಸದ್ಯದಲ್ಲಿ ಈಗ ಬಂದಿಲ್ಲ.
ಇವಾಗ ಸ್ನೇಹಿತರೆ, ಅಮ್ಮನ ಮನೆಗೆ ಬಂದ್ವಿ. ಆಲ್ರೆಡಿ ಅಮ್ಮನ ಮನೆ ಹೇಗಿದೆ ಅಂತ ಪ್ರೀವಿಯಸ್ ವೀಡಿಯೋಗಳು, ಹಳೆ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ, ನೋಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಖಂಡಿತ ಹೋಗಿ ಚಾನಲ್ನಲ್ಲಿ ಚೆಕ್ ಮಾಡಿ, ಪ್ರತಿಯೊಂದು ವೀಡಿಯೋನೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಮೊದಲನೇ ಬಾರಿಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೋಡಿ, ನಮ್ಮಮ್ಮ ಇವಾಗ ಗೇಟ್ ತೆಗಿತಾ ಇದ್ದಾರೆ, ಸುಜಿತ್ನ ಅಣ್ಕಿಸ್ಕೊತಾ ಇದ್ದಾರೆ. ನಮ್ಮಪ್ಪ ಖಂಡಿತ ಮನೇಲಿರಲ್ಲ ಅಂತ ಗೊತ್ತು. ಯಾಕೆ ಅಂತಂದರೆ ನಮ್ಮಪ್ಪ 24 ಅವರ್ಸು ಕೂಡ ತೋಟದಲ್ಲೇ ಇರ್ತಾರೆ. ಊಟ ತಗೊಂಡೋಗಿ ಕೊಟ್ರು ಬೇಕಾದ್ರೆ ತೋಟದಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಜೀವನ ಮಾಡಿಬಿಡ್ತಾರೆ, ಮನೆಗೆ ಬರಲ್ಲ ಅವರು. ಕಾರ್ ನಿಲ್ಲಿಸ್ಬಿಟ್ಟು ನಮ್ಮಪ್ಪ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಮಳೆ ಬಂದಿರೋದಕ್ಕೂ ಅದಕ್ಕೂ ಒಳ್ಳೆ ತಂಪಾದ ವಾತಾವರಣ ಅಂತ ಹೇಳ್ಬೋದು. ಈ ತೋಟಗಳ ಮಧ್ಯೆ ಈ ಥರ ಮನೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಎಷ್ಟು ಜನಕ್ಕೆ ಈ ಥರ ಮನೆ ತೋಟದ ಮಧ್ಯದಲ್ಲಿದ್ದರೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ನಮ್ಮ ಅಮ್ಮ ಅವರ ಹಳೆ ಮನೆ ಕೂಡ ನೋಡಿದ್ದೀರಾ, ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ಪಕ್ಕದಲ್ಲಿರೋದೇ ಹಳೆ ಮನೆ. ನಮ್ಮ ಸುಜಿತ್ಗೆ ಹಸು, ಕೋಳಿ, ಬೆಕ್ಕು ಇದನ್ನೆಲ್ಲ ಕಂಡ್ರೆ ತುಂಬ ಇಷ್ಟ. ಅದಕ್ಕೆ ಅವ್ನು ಕರ್ಕೊಂಡೋಗಿ ಹಸು ತೋರಿಸ್ತಾ ಇದ್ದೀನಿ. ಇನ್ನೇನು ಕರು ಹಾಕುತ್ತೆ ಇದು, ಮೋಸ್ಟ್ಲಿ ಒಂದು 15 ಡೇಸಲ್ಲಿ ಕರು ಹಾಕ್ಬೋದು ಅಂತ ಅನಿಸುತ್ತೆ. ಹಾಲು ಎಲ್ಲ ತರೋದಕ್ಕೆ ಹೊಸಳ್ಳಿಗೆ ಹೋಗಬೇಕು, Gubbi ಹೊಸಳ್ಳಿ. ಇಲ್ಲಿಂದ ಹೊಸಳ್ಳಿಗೆ ಒಂದು 2-3 ಕಿಲೋಮೀಟ್ರ್ ಆಗ್ಬೋದು. ಏನೊಂದು ತರಬೇಕು ಅಂದರೆ ಅವ್ರು ಅಲ್ಲಿಗೆ ಹೋಗಬೇಕು. ಹಾಲಿಗೆಲ್ಲ ತೊಂದರೆ ಅಲ್ಲ, ಅದಕ್ಕೆ ಒಂದು ಹಸುನ ಮನೇಲಿ ಇಟ್ಕೊಂಡಿದ್ದಾರೆ. ಮತ್ತು ಬೇಜಾನ್ ತೋಟ ಇರೋದ್ರಿಂದ ಗೊಬ್ಬರ ಆಗುತ್ತೆ ಅನ್ನೋ ಕಾರಣಕ್ಕೂ ಒಂದು ಹಸು ಸಾಕಿದ್ದಾರೆ. ಆ ಹಸು ತುಂಬ ಮುದ್ದಾಗಿ ಕ್ಯೂಟಾಗಿದೆ. ಕರು ಹಾಕಿದಾಗ ಯಾವಾಗಾದರೂ ಬಂದರೆ ಖಂಡಿತ ಅದನ್ನು ತೋರಿಸ್ತೀನಿ. ಬನ್ನಿ, ನಮ್ಮಪ್ಪ ಏನು ಮಾಡ್ತಾ ಇದ್ದಾರೆ ತೋಟದೊಳಗೆ ನೋಡ್ಕೊಂಬರೋಣ. ನಮ್ಮಪ್ಪಂಗೆ ನೋಡಿ, ನಮ್ಮ ಅಪ್ಪರ ತೋಟ ಹೆಂಗಿದೆ ಗೊತ್ತಾ? ಇಂಥ ಬೇಸಿಗೆಯಲ್ಲೂ ನಮ್ಮಪ್ಪ ಎಷ್ಟು ಚೆನ್ನಾಗಿ ತೋಟ ನೋಡ್ಕೊಂಡಿದ್ದಾರೆ ಅಂತಂದರೆ, ನಮ್ಮ ಅಪ್ಪಂಗೆ ಹೇಳ್ತಾ ಇರ್ತೀನಿ, ನಿಮ್ಗೆ ಯಾರಾದರೂ ಮಾಸ್ಟ್ರ್ ಅಂತಾರ, ಇಷ್ಟೊಂದು ಕೆಲಸ ಮಾಡ್ತಿರ್ತೀರಾ, ಹಿಂಗಿರ್ತೀರಾ ಅಂದರೆ, ನಾನು ಮಾಸ್ಟ್ರಲ್ಲ ಸುಮ್ಮನಿರವ, ನಾವು ರೈತರು ಅಂತ ಹೇಳ್ತಾರೆ ನಮ್ಮಪ್ಪ ಯಾವಾಗಲೂ. ಯಾಕೆ ಅಂದರೆ ತೋಟ ಅಂದರೆ ಅಷ್ಟು ಇಷ್ಟ. ಅಷ್ಟು ನೋಡಿರಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಈ ಬೇಸಿಗೆನಲ್ಲೂ ಅಂತಂದರೆ. ಇನ್ನೂ ಬೇಜಾನ್ ತೋಟ ಇದೆ ಎಲ್ಲ ಕಡೆ, ನಮ್ಮ ತಂದೆನೇ ಎಲ್ಲ ಮೇಂಟೈನ್ ಮಾಡೋದು. ನೋಡಿ, ಹಂಬು ಹಾಕಿದ್ದಾರೆ. ಹಂಬು ಅಂದರೆ ವಿಳೆದೆಲೆ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಸ್ವಲ್ಪ ಮಳೆ ಬಂದಿತ್ತಲ್ಲ, ಈ ಸತ್ತೆ ಇದನ್ನೆಲ್ಲ ತೆಗಿತಿದ್ದಾರೆ. ಸತ್ತೆ ಅಂದರೆ ಈ ಗಿಡ ಗೆಂಟೆ ಎಲ್ಲ ಕ್ಲೀನ್ ಮಾಡೋದು. ಬಟ್ ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಮೇಂಟೈನ್ ಮಾಡಿದ್ದಾರೆ ತೋಟ. ಆದರೆ ನಮ್ಮ ಅಣ್ಣ ಏನು ಮಾಡ್ತಾನೋ ಗೊತ್ತಿಲ್ಲ. ಯಾಕೆಂದರೆ ಅವ್ನಿಗೆ ಸ್ವಲ್ಪ ಪಾಪ ವರ್ಡ್ ಕೆಲಸ ಎಲ್ಲ ಬರಲ್ಲ ಅವನಿಗೆ. ಯಾಕೆಂದರೆ ನಮ್ಮ ತಂದೆ ಮೊದಲಿಂದನೂ ಹಂಗೆ ಮುದ್ದಾಗಿ ಸಾಕಿದ್ರು, ಅವ್ನಿಗೇನು ಕೆಲಸ ಮಾಡಿಸಿಲ್ಲ ಪಾಪ. ಅವನಿಗೆ ಹೊರಡ್ ಕೆಲಸಗಳು ಬರಲ್ಲ. ಬೇಕಿದ್ರೆ ಆ ಆಳುಗಳನ್ನ ಇಟ್ಸ್ಕೊಂಡು ಮಾಡ್ಬೋದೇನೋ, ಮುಂದೆ ನೋಡಬೇಕು ಏನು ಮಾಡ್ತಾನೆ ಅಂತ. ನಾವು ಬಂದು ಒಬ್ಬಳೇ ಮಗಳು, ನಮ್ಮ ಅಣ್ಣ ಬಂದು ಒಬ್ಬನೇ ಮಗ ಇರೋದು.
ಇವಾಗ ಮೇಯ್ನು ತುಮಕೂರಿನಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡಿರೋ ರೀಸನ್ ಒಂದು ಇದು ಅಂತಲೂ ಹೇಳ್ಬೋದು. ಯಾಕೆ ಅಂತಂದರೆ ಜಮೀನೆಲ್ಲ ಇಲ್ಲೇ ಪಕ್ಕದಲ್ಲಿರೋದ್ರಿಂದ ಜಮೀನು ನೋಡಬೇಕು, ಇಲ್ಲೇ ಫ್ಯಾಕ್ಟ್ರಿ ಮಾಡಿಕೊಂಡ್ರೆ ಎಲ್ಪ್ ಆಗುತ್ತೆ ಅಂತ ಅವ್ರ ಫ್ಯಾಕ್ಟ್ರಿನ ಇಲ್ಲೇ ತುಮಕೂರಿನಲ್ಲಿ ಓಪನ್ ಮಾಡಿರೋದು.
ಕಾಲು ಸಾಂಬಾರು ಮಾಡಿದ್ದಾರೆ ಸುಜಿತ್ತು. ಇಲ್ಲಿ ಪಕ್ಕದಲ್ಲಿ ಇದು ಪಕ್ಕದ ತೋಟದವ್ರು ದೇವ್ರು ಮಾಡಿದಾರಂತೆ, ಅಲ್ಲಿಗೆ ಊಟಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಸುಜಿತ್ ಹೋಗಿದ್ದಾನೆ. ನಾವಿನ್ನೂ ಊಟ ಮಾಡಿಲ್ಲ. ತಲೆಕಾಲು ಸಾಂಬಾರು ಮಾಡಿದರು, ಬಟ್ ಬೆಂದಿರಲಿಲ್ಲ, ಮತ್ತೆ ಅದನ್ನು ಬೇಯಕ್ಕೆ ಇಟ್ಟಿದ್ದೀನಿ. ಈಗ ರೆಡಿಯಾಗಿದೆ ನೋಡಿ, ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡಬೇಕು. ಅನ್ನ ಮುದ್ದೆ ಇದೆಲ್ಲ ಮಾಡಿಟ್ಟು ಹೋಗೋರೆ, ಆದರೆ ಸಾಂಬಾರು ನೋಡಿ ವಿಷಲ್ ಇನ್ನೂ ಇಳಿದಿಲ್ಲ. ನಮ್ಮ ಮನೆಯವ್ರು ಯಾಕೋ ಹೊಟ್ಟೆ ಹಸಿತಿದೆ ಅಂತ ಅಂದರು. ಅಪ್ಪ ಅಲ್ಲೇ ಬೈತಿದ್ರು ನಮ್ಮ ಅಮ್ಮಂಗೆ, ಒಂದೇ ಸಲ ವಿಷಲ್ ಕೂಗ್ಸಿಟ್ಟು ಹೋಗೋದಲ್ವಾ, ಒಂದೇ ಸಲ ವಿಷಲ್ ಲೆಕ್ಕ ಹಾಕೊಂಡು ಕೂಗ್ಸಿಲ್ಲ ಹಂಗೆ ಹಿಂಗೆ ಅಂತ ಓ ಅಂತಿದ್ರು. ಪರವಾಗಿಲ್ಲ ಹೋಗು, ವಿಷಲ್ ನಾನು ಕೂಗಿಸ್ತೀನಿ, ಬೆಂದ್ಮೇಲೆ ತಿಂತೀವಿ ಅಂತ ಹೇಳಿ ಇಲ್ಲೆಲ್ಲೋ ದೇವ್ರು ಮಾಡ್ತಿದ್ದಾರೆ. ನಮ್ಮ ಸೈಡ್ನಲ್ಲಿ ತೋಟಗಳಲ್ಲಿ ಮುನಿಯಪ್ಪನ ಮಾಡ್ತಾರೆ, ಇನ್ನೊಂದಷ್ಟು ಸೈಡಲ್ಲಿ ಹೊರಗ್ಲಮ್ಮ ಅಂತ ಮಾಡ್ತಾರೆ. ಹೊರಗ್ಲಮ್ಮ ಅಂತಂದರೆ ಅಮ್ಮನವ್ರದ್ದು ಪೂಜೆ. ಯಾರೋ ಪೂಜೆಗೆ ಹೇಳಿದಾರಂತೆ ಊಟಕ್ಕೆ, ಅದಕ್ಕೆ ನಮ್ಮ ಅಮ್ಮರು ಬೈಕೊಂತಾರೆ, ಅಲ್ಲೋಗಿ ಊಟ ಮಾಡ್ತೀವಿ ಅಂತ. ಅಲ್ಲೋಗಿ ಸುಜಿತ್ ಅಪರೂಪಕ್ಕೆ ಬಂದಿದ್ದಾನಲ್ಲ, ಅವನು ಕರ್ಕೊಂಡೋಗಿದ್ದಾರೆ ಊಟ ಮಾಡೋಕ್ಕೆ, ಹೋಗಿ ಬರಲಿ. ಮುದ್ದೆ ರೆಡಿಯಾಗಿದೆ.
ಸಾಮಾನ್ಯವಾಗಿ ನಮ್ಮ ಕಿಟ್ಟುಗೆ ಚಿಕನ್ ಸಾಂಬಾರು ಅಂದರೆ ತುಂಬ ಇಷ್ಟ.
ಅನ್ನ
ಕಿಟ್ಟು ಅಂದರೆ ಯಾರು ಅಂತ ಕೇಳಬೇಡಿ, ನಮ್ಮ ಮನೆಯವ್ರನ್ನ ನಾನು ಹಂಗೆ ಕರೆಯೋದು. ಅವರಿಗೆ ನಮ್ಮ ಮನೆಯವ್ರಿಗೆ ಚಿಕನ್ ಸಾರು ಅಂದರೆ ತುಂಬ ಇಷ್ಟ. ಇವತ್ತು ನಾನು ಚಿಕನ್ ಮಾಡಿದ್ದಾರೆ ಅಂತ ಅಂದ್ಕೊಂಡೆ, ಬಂದು ನೋಡಿದ್ರೆ ತಲೆಕಾಲು ಸಾಂಬಾರು ಮಾಡಿದರು. ಇದು ಕೂಡ ಅವ್ರ ಫೇವ್ರೇಟು. ಇವಾಗ ನಮ್ಮಮ್ಮ ಅವರು ಹೋಗಿದ್ದಾರೆ, ಶಶಿ ಊಟಕ್ಕಿಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನನಗೂ ಹೊಟ್ಟೆ ಹಸಿತಾ ಇದೆ, ಊಟಕ್ಕಿಡು ಅಂತ ಅಂತಾಯಿದ್ರು. ಅದು ವಿಷಲ್ ಇನ್ನೂ ಇಳಿದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೇನೆ.
ಏನು
ಸ್ನೇಹಿತರೆ, ಸಾಮಾನ್ಯವಾಗಿ ರೋಹಿತ್ಗೆ ನಮ್ಮ ಅಮ್ಮನ ಕೈಯಿಂದ ಅಡುಗೆ ಅಂದರೆ ತುಂಬ ಇಷ್ಟ. ಸಾಂಬಾರು, ಚಿಕನ್ ಸಾಂಬಾರು, ತಲೆಕಾಲು ಸಾಂಬಾರು ಇದೆಲ್ಲ ಎಕ್ಸ್ಟ್ರಾ ಮಾಡಿರ್ತಾರೆ ಅವನಿಗೆ ಕೊಟ್ಟು ಕಳ್ಸೋಕ್ಕೆ ಅಂತ. ನಮ್ಮ ಅಣ್ಣ ನೋಡಿ ಹೆಂಗಿದ್ದಾನೆ, ಎಷ್ಟು ಕ್ಯೂಟಾಗಿ ಗುಂಡು ಗುಂಡಿಗೆ ಇದ್ದಾನೆ ಅಂತ. ಇದು ಕೂಡ ನಮ್ಮ ಅಣ್ಣ ನಾನು ಇರೋವಂಥ ಫೋಟೋ. ಇದೊಂದೇ ಫೋಟೋ ನಮ್ಮ ಅಣ್ಣಂದು ನಾನು ಜೊತೆಯಾಗಿ ಇರೋವಂಥ ಫೋಟೋ. ಅದನ್ನು ಜೋಪಾನವಾಗಿ ನಮ್ಮ ತಂದೆ ಕಾಪಾಡಿಕೊಂಡು ಅಲ್ಲಿಟ್ಟಿದ್ದಾರೆ. ಇದ್ಯಾರು ಗೊತ್ತಾ? ರೋಹಿತ್. ನೀವು ನೋಡ್ತಾ ಇದ್ದೀರಾ, ಸುಜಿತ್ ಕೂಡ ಹಿಂಗೆ ಇದ್ದಾನೆ, ಸೇಮ್ ಟು ಸೇಮು. ನೀವು ಸುಜಿತ್ ಅಂತಾನೆ ಅಂದ್ಕೋಬೋದು ನೀವು ಫೋಟೋ ನೋಡಿದಾಗ. ಸುಜಿತ್ ರೋಹಿತ್ತು ಎರಡು ವರ್ಷ ಇದ್ದಾಗ ನೋಡಿ ಸೇಮ್ ಡಿಟ್ಟು ಸುಜಿತ್ ಥರನೇ ಇದ್ದಾನೆ ಅವನು. ಇಬ್ಬರು ಟ್ವಿನ್ಸ್ ಥರ ಆಗ್ತಾರೆ ಅಂತ ಅನಿಸುತ್ತೆ ದೊಡ್ಡವರಾದ್ಮೇಲೆ.
ಎರಡು ರೂಮ್ ಇದೆ. ಇದು ಹೊಸ ಮನೆ, 2-3 ವರ್ಷ ಆಯಿತು ಕಟ್ಟಿ. ಆಲ್ರೆಡಿ ನಾನು ನಿಮ್ಗೊಂದು ಸಲ ತೋರಿಸಿದ್ದೀನಿ, ಪ್ರೀವಿಯಸ್ ವೀಡಿಯೋಗಳಲ್ಲಿ ನೋಡಿ, ಅಮ್ಮನ ಮನೆ ಹೆಂಗಿದೆ ಅಂತ ತೋರಿಸಿದ್ದೀನಿ.
ಇವತ್ತು ಸಂಜೆವರೆಗೂ ಇದ್ಬಿಟ್ಟು ಹೊರಡ್ತೀವಿ. ಸುಜಿತ್ ಸ್ವಲ್ಪ ಆಟ ಆಡಲಿ ಇಲ್ಲೆಲ್ಲ ಅಂತ. ಮಳೆ ಬಂದಿರೋದಕ್ಕೂ ಅದಕ್ಕೂ ತುಂಬ ತಂಪಾಗಿದೆ, ತೋಟ ಮನೆ ಎಲ್ಲ ತಂಪಾಗಿದೆ.
ಗೊತ್ತಾ ಸ್ನೇಹಿತರೆ, ನಮ್ಮ ಮೈದ್ನೂ ನಮ್ಮ ಮನೆಯವರು ಒಂದೇ ಥರ ಇದ್ದಾರೆ. ನಮ್ಮ ಮನೆಯವ್ರಿಗೆ ಏಟಾಗಿರೋದು ನೋಡಿ, ನಮ್ಮ ಮೈದನ ಹೆಸರು ಬಂದು ಗೋಪಿ ಅಂತ, ಗೋಪಿಗೆ ಹಿಂಗೆ ಹಾಕ್ಬಿಟ್ಟಿದೆ ಅಂತ ಗೋಪಣ್ಣ ಯಾವಾಗ ಹಿಂಗಾಯಿತು ಅಂತ ಕೇಳ್ತಿರ್ತಾರೆ ನಮ್ಮ ಮನೆಯವ್ರಿಗೆ. ಅವರು ನಮ್ಮ ಮನೆಯವ್ರಿಗೆ ನಗು ಬಂದು ನಾನು ಗೋಪಿ ಅಲ್ಲ ಶಶಿ ಅಂತ ಯಾರ ಅಣ್ಣ ಅಂತ ಹೇಳ್ತಿರ್ತಾರೆ. ಇಬ್ಬರು ಒಂದೇ ಥರ ಇದ್ದಾರೆ. ಯಾವಾಗಾದ್ರು ಫೋಟೋ ಶೇರ್ ಮಾಡ್ತೀನಿ ರೀ, ಅದೇ ಥರ ಆಗ್ಬೋದು ಅಂತ ಒಂದು ಅನಿಸಿಕೆ ಸುಜಿತ್ತು ರೋಹಿತ್ ಇಬ್ಬರು ಕೂಡ. ನಮ್ಮ ಮೈದನೂ ನಮ್ಮ ಮನೆಯವ್ರನ್ನ ಗುರ್ತಿಡಿಯೋಕ್ಕೆ ಆಗಲ್ಲ. ಹೊಸ್ದಾಗಿ ನಾನು ಹೇಳ್ಬೇಕಂದ್ರೆ ನನಗೆ ಹೆಣ್ಣು ನೋಡೋಕೆ ಬಂದಾಗ ನಾನೇ ಕನ್ಫ್ಯೂಸ್ ಆಗಿದ್ದೆ ಇಬ್ಬರು ಒಂದೇ ಥರ ಇರೋದನ್ನ ನೋಡಿ. ಅದರ ಸ್ಟೋರಿನ ಮುಂದೆ ಯಾವಾಗಾದ್ರು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ನಮ್ಮ ಅಮ್ಮನ ಒಂದು ಕೈ ತೋಟ ನೋಡಿದರೆ, ಅಮ್ಮನ ಒಂದು ಮನೆ ಮುಂಭಾಗದಲ್ಲಿರೋಂಥ ಕೈ ತೋಟ ಸುಮಾರು ಸಲ ತೋರಿಸಿದ್ದೀನಿ. ಸೊಪ್ಪು ತರಕಾರಿ ಎಲ್ಲನೂ ಬೆಳೆದಿದ್ದಾರೆ ಅವರು ಕೂಡ ಮನೆಗೆ ಆಗೋವಷ್ಟು, ಏಕೆಂದರೆ ಟೌನ್ ದೂರ ಇರೋದ್ರಿಂದ. ಸ್ನೇಹಿತರೆ, ಇವಾಗ ನೋಡಿದ್ರಲ್ವ, ನಮ್ಮ ಮನೆಯವ್ರಿಗೆ ತಲೆಕಾಲು ಸಾಂಬಾರು ಊಟ ಕೊಟ್ಟು ಎಲ್ಲ ಮುಗಿಸ್ಕೊಂಡು ಬಂದು next day ಬ್ಲಾಗ್ನ Share ಮಾಡ್ತಾಯಿದ್ದೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿನ್ನೆ ಎಲ್ಲ ಅಮ್ಮನ ಮನೆಗೆ ಹೋಗಿದ್ವಿ. ಒಂದು ಸ್ವಲ್ಪ ಹೊತ್ತು ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಸುಜಿತ್ನ ಆಟ ಆಡಿಸ್ಕೊಂಡು ಬಂದ್ವಿ. ಶುಗರಿಂದ ಒಂದು ಲಿಪ್ಟಿಕ್ನ ತರಿಸಿದ್ದೆ, ಮ್ಯಾಟ್ ಲಿಪ್ಟಿಕ್. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಲಿಪ್ಟಿಕ್ನ ಬೈ ಮಾಡಿದ್ದೆ ಪರ್ಪಲ್ಲಿಂದ, ಶುಗರ್ ಅವರಿಂದ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ಇರೋಂಥದ್ದೆಲ್ಲ ಲಿಪ್ಟಿಕ್ಕಿಂತ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಕಿದ್ದರೆ ಈ ಲಿಂಕ್ನ ನಿಮಗೆ ಹಾಕಿರ್ತೀನಿ. ಅಂಥದ್ದು ಲ್ಯಾಕ್ಮಿ ಅವ್ರದ್ದು ಎಲ್ಲ ಪ್ರಾಡಕ್ಟು ಜಾಸ್ತಿ ಲ್ಯಾಕ್ಮಿ ಅವ್ರದ್ದೇ ನಾವು ಯೂಸ್ ಮಾಡೋದು. ಇತ್ತೀಚೆಗೆ ಪರ್ಪಲಿಂದ ಸುಮಾರು ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ. ಫೇಸಸ್ ಕೆನಡಾ ಅವ್ರದ್ದೊಂದು ಅದು ಒಂದು ಲಿಪ್ಟಿಕ್ನ ತರಿಸ್ಕೊಂಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ಅದಕ್ಕಿಂತ ಇದು ಇನ್ನೂ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬೇಕಿದ್ದರೆ ಇದ್ರ ಲಿಂಕ್ನ ನಾನು ಬೇಕಿದ್ದರೆ ವೀಡಿಯೋನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೀವು ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಇತ್ತೀಚೆಗಷ್ಟೇ ನಾನು ಪರ್ಪಲ್ ಅವರಿಂದ ತರಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಒಂದು ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನೋಡೋಣ, ಇನ್ನು ಮುಂದೆ ಏನಾದರೂ ನನಗೆ ಕಾಸ್ಮೆಟಿಕ್ಸ್ ಐಟಮ್ಸ್ ಬೇಕು ಅಂತಂದರೆ ಅದರಿಂದನೇ ಬೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಆನ್ಲೈನಿಂದ ನಾನು ಕಾಸ್ಮೆಟಿಕ್ಸ್ ಐಟಮ್ಸ್ನ ನಾನು ಅಷ್ಟಾಗಿ ತರಿಸ್ತಿರ್ಲಿಲ್ಲ, ಬಟ್ ಇವಾಗ ನಾನು ತರಿಸ್ತಾ ಇದ್ದೀನಿ. ತುಂಬಾ ಇಷ್ಟ ಆಗ್ತಾಯಿದೆ. ನೋಡೋಣ, ಮುಂದೊಂದು ದಿನಗಳಲ್ಲಿ ಏನೇನೆಲ್ಲ ತರಿಸ್ಕೋತೀನಿ, ಏನು ಚೆನ್ನಾಗಿದ್ದರೆ ಖಂಡಿತ ಅದರ ಒಂದು ರಿವ್ಯೂನ ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಹೇಗೂ ತರಿಸಿದ್ದೆ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಹೇಳಿದೆ.
ಸುಜಿತ್ಗೆ ಇನ್ನೂ ಹಾಲು ಹಾಕಿಲ್ಲ ಇವತ್ತು. ಬೂಸ್ಟ್ ಖಾಲಿ ಆಗಿಬಿಟ್ಟಿದೆ, ನೋಡ್ಕೊಂಡೇ ಇಲ್ಲ ನಾವು. ಇವತ್ತು ಬರೀ ಹಾಲು ಅವನು ಕುಡಿಯಲ್ಲ, ನೋಡೋಣ. ಇವತ್ತು ಬಂದು 15ನೇ ತಾರೀಕು, ಇವತ್ತು ಗುರುವಾರ. ನನ್ನ ಡೇಟ್ ಬಂದು ಯಾಕೋ ತುಂಬ ಈ ಸಲ ತುಂಬ ಲೇಟಾಗಿದೆ. ತುಂಬ ರೇರು ಈ ಥರ ಆಗೋದು ನನಗೆ, ಡೇಟ್ ಮಿಸ್ ಆಗೋದು. ವರ್ಷದಲ್ಲಿ ಒಂದು ತಿಂಗಳು ಖಂಡಿತ ಈ ಥರ ಒಂದು ತಿಂಗಳು ಈ ಥರ ಮಿಸ್ ಆಗುತ್ತೆ, 6-7 ದಿವಸ ಲೇಟ್ ಆಗಿಬಿಡುತ್ತೆ. ಇದು ಬಿಟ್ಟರೆ ನನಗೆ 7ನೇ ತಾರೀಕು 8, 9, 7, 8ರಲ್ಲೇ ನನ್ನ ಡೇಟ್ ಬರ್ತಾಯಿತ್ತು. ಈ ಸಲ ಯಾಕೋ ತುಂಬಾ ಲೇಟಾಗಿದೆ, ಅದಕ್ಕೆ ಸ್ವಲ್ಪ ಹೊಟ್ಟೆ ನೋವು ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ನನಗೆ ಯಾಕೋ ಬೆಳಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಕೆಲಸಗಳೆಲ್ಲ ಇದೆ, ಕಸ ಗುಡಿಸ್ಬೇಕು. ಹೊಟ್ಟೆ ನೋವು ಅಂತ ಮಲಗ್ಬಿಟ್ಟಿದ್ದೆ. ನಮ್ಮ ಮನೆಯವರು ಇವಾಗ ಕಸ ಎಲ್ಲ ಗುಡಿಸ್ಕೊಟ್ರು. ಬೆಳಗ್ಗೆಯಿಂದ ಸ್ನೇಹಿತರೆ ಬರ್ತಾನೇ ಇದ್ದಾರೆ ನೆಂಟರುಗಳು, ಮತ್ತು ಮನೆಯವ್ರಿಗೆ ವ್ಯವಹಾರಕ್ಕೆ ಬರೋರು, ಅಂದರೆ ಅಡಿಕೆಗೆ ಇದಕ್ಕೆಲ್ಲ ಅಮೌಂಟ್ನ ತೊಗೊಂಡು ಹೋಗ್ತಾರಲ್ವ, ಅವರೆಲ್ಲ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಇವತ್ತು ಬೆಳಗ್ಗೆಯಿಂದ ಫೋನ್ ಕಾಲ್ಸ್ಗಳು ಕೆಲವನ್ನ ರಿಸೀವ್ ಮಾಡಿದ್ದೀನಿ, ಕೆಲವು ರಿಸೀವ್ ಮಾಡಿಲ್ಲ, ಸ್ವಲ್ಪ ಹೊಟ್ಟೆ ನೋವಿದೆ ಅದಕ್ಕೋಸ್ಕರ. ಸುಜಿತ್ತು ಫೋನಲ್ಲಿ ಇತ್ತೀಚೆಗೆ ರೀಲ್ಸ್ ನೋಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಮೊದಲೇ ಎಲ್ಲ ಬರೀ ಕಾರ್ಟೂನು ನೋಡ್ತಾ ಇದ್ದ, ಇವಾಗ ಸ್ವಲ್ಪ ರೀಲ್ಸ್ ನೋಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ನೋಡಿ, ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಫೋನ್ ಇಟ್ಕೊಂಡು ಕುಂತಿದ್ದಾನೆ, ಕೂಗ್ದಾಗ ಮಾತ್ರ ಅಂತಾನೆ. ಸುಜು, ಸುಜಮ್ಮ ನೋಡಿ, ಕೂಗ್ದಾಗ ಅಂತಾನೆ. ಇದ್ದಂತೆ ರೀಲ್ಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಆ ರೀಲ್ಸಲ್ಲಿ ಕ್ಯಾಮ್ರಾ ತೆಗೆದು ನನ್ನನ್ನೆಲ್ಲ ವೀಡಿಯೋ ಮಾಡಿ ಹಾಕ್ತಾ ಇರ್ತಾನೆ ಅವನು. ಇನ್ನೊಂದು ಸ್ವಲ್ಪ ದಿವಸ, ಒಂದೆರಡು ದಿನ ಹಂಗಾಡಲಿ, ಮಂಡೆಯಿಂದ ಸ್ಕೂಲ್ ಬರುತ್ತೆ, ನೋಡೋಣ ಅಳ್ತಾನೋ ಅಳ್ದಂಗೆ ಹೋಗ್ತಾನೋ ಏನೋ. ಅಳ್ದಂಗೆ ಹೋದರೆ ನನಗಂತೂ ಫೀಲ್ ಇರಲ್ಲ, ಹತ್ಬಿಟ್ಟ ಅಂದರೆ ನಂಗೆ ತುಂಬ ಫೀಲ್ ಆಗುತ್ತೆ. ನೋಡೋಣ ಹೆಂಗೆ ಹೋಗ್ತಾನೆ ಅಂತ. ಬನ್ನಿ, ಇವಾಗ ಒಂದು ಸ್ವಲ್ಪ ಕಸ ಗುಡಿಸ್ಬೇಕು. ಸ್ವಲ್ಪ ಹೇರ್ ಕೂಡ ಕಟ್ ಮಾಡಿಸೋಣ ಅಂತಿದ್ದೀನಿ, ತುಂಬ ಲೆಂತ್ ಆಗಿದೆ, ಯಾಕೋ ಸ್ವಲ್ಪ ತೆಳು ಅನ್ನಿಸ್ತಿದೆ, ಒಂದು ಸ್ವಲ್ಪ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಕೂದಲು ಕಟ್ ಮಾಡಿಸಿದ್ರೆ ಮನೆಯವ್ರು ಬೈತಾರೆ, 2 ತಿಂಗಳಿಗೆ ಒಂದು ಸಲ ಕಟ್ ಮಾಡಿಸ್ತಾ ಇರ್ತೀನಿ. ನೋಡೋಣ, ಯೋಚನೆ ಮಾಡ್ತೀನಿ. ಐಬ್ರೋಸ್ಗೆ ಹೋದಾಗ ಏನಾದರೂ ತುದಿ ಸ್ವಲ್ಪ ಕಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಒಂಚೂರು ಕಸ ಗುಡಿಸಿ ಬರೋಣ.
ಸ್ನೇಹಿತರೆ, ಇವಾಗ ಸ್ವಲ್ಪ ಬೆಳಗ್ಗೆಯಿಂದ ಹೇಳಿದ್ನಲ್ಲ, ಬ್ಲಾಗ್ನ ನಾನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇವಾಗ ಸಂಜೆ ಮೇಲೆ ಶುರು ಮಾಡಿದ್ದೀನಿ. ಸಂಜೆ ಮೇಲೆ ಶುರು ಮಾಡೋಣ ಬ್ಲಾಗ್ನ ಅಂತ ಸ್ಟಾರ್ಟ್ ಮಾಡಿದೆ. ಬಟ್ ಸ್ವಲ್ಪ ಯಾಕೋ ಹೊಟ್ಟೆ ನೋವು ತುಂಬ ಇದ್ದಿದ್ದರಿಂದ ಆ ವಿಡಿಯೋನ ಅಲ್ಲಿಗೆ ಡಿಸ್ಕಂಟಿನ್ಯೂ ಮಾಡಿ ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಮನೆಗೂ ಅಮ್ಮವ್ರ ಮನೆಗೂ ತುಂಬ ಏನು ದೂರ ಇಲ್ಲ. ಒಂದು ಫಾಸ್ಟಾಗಿ ಹೋದರೆ ಒಂದು 10 ನಿಮಿಷಕ್ಕೆ ನಮ್ಮ ಅಮ್ಮನ ಮನೆ ತಲುಪ್ಬೋದು.
ಅಥವಾ ನಿಧಾನಕ್ಕೆ ಹೋದರೆ ಒಂದು ಕಾಲು ಗಂಟೆಗೆ ಮನೆ, ನಮ್ಮಮ್ಮನ ಮನೆ ತಲುಪ್ಬೋದು. ಹತ್ರ ಇದೆ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಹೋಗಿ ಬರೋದಿಲ್ಲ. ಅದೇನೋ ಗೊತ್ತಿಲ್ಲ ನಮಗೆ, ಯಾವಾಗೋ ಅಪರೂಪಕ್ಕೆ ಹೋಗಬೇಕು. ಯಾವಾಗಲೂ ಹೋದರೆ ಹೆಣ್ಮಕ್ಳು ಅಷ್ಟು ತವ್ರ ಮನೆಗೆ ಅಷ್ಟು ಪ್ರೀತಿ ಬೆಲೆ ಇರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಸುಮಾರು ಈ ಥರ ನೋಡಿದ್ದೀನಿ, ಸುಮಾರು ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡೋದಿದೆ. ಎಷ್ಟೆಲ್ಲ ನೋಡಿದ್ದೀವಿ, ಎಷ್ಟೆಲ್ಲ ಅನುಭವಿಸಿದ್ದೀವಿ. ಹಾಗಾಗಿ ಜೀವನದಲ್ಲಿ ನೋಡಿ ಕಲ್ತಿರೋ ಅಂಥ ಪಾಠಗಳು ಜಾಸ್ತಿ ಇದೆ ನನ್ನ ಒಂದು ಲೈಫಲ್ಲಿ. ಅನುಭವ ಮತ್ತು ನೋಡಿ ಕಲಿತಂತಹ ಪಾಠಗಳೇ ಜಾಸ್ತಿ. ಹಂಗಾಗಿ ಆ ತವ್ರ ಮನೆ ಹತ್ರ ಇದೆ ಅಂತ ಹೇಳ್ಬಿಟ್ಟು 10 ನಿಮಿಷಕ್ಕೆ ಹೋಗ್ಬೋದು ಅಂತ ಯಾವಾಗಲೂ ಹೋಗಲ್ಲ. ಅಪರೂಪಕ್ಕೆ ಹೋದಾಗನೇ ಹೆಣ್ಮಕ್ಳಿಗೆ ಬೆಲೆ, ಗೌರವ ಎಲ್ಲವೂ ಸಿಕ್ಕೋದು. ಹಾಗಾಗಿ ನಾವು ಯಾವಾಗಲೂ ಹೋಗೋದಿಲ್ಲ, ಯಾವಾಗಲೂ ಒಂದು ಸಲ. ಸಾಮಾನ್ಯವಾಗಿ ಪಕ್ಷದ ಹಬ್ಬಕ್ಕೆ ಹೋಗ್ತೀವಿ, ಇಲ್ಲ ಅಂತ ಅಂದರೆ ನಾಗರ ಹಬ್ಬಕ್ಕೆ ಹೋಗ್ತೀವಿ. ನಾಗರ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರಲ್ವ, ಅದಕ್ಕೆ ಹೋಗ್ತೀವಿ. ಬಿಟ್ಟರೆ ಊರ ಹಬ್ಬ ಮಾಡ್ತಾರೆ, ಹಾಲ್ಕೊಂಬೆ ಅಮ್ಮನ ಜಾತ್ರೆ ಮಾಡ್ತಾರೆ, ಅದಕ್ಕೆ ಹೋಗ್ತೀವಿ. ಈ ಮೂರಕ್ಕೇ ನಾವು ಜಾಸ್ತಿ ಹೋಗೋದು, ಇನ್ನೇನು ಹೋಗೋಲ್ಲ. ಇತ್ತೀಚೆಗೆ ಮಧ್ಯದಲ್ಲಿ ಸ್ವಲ್ಪ ಹೋಗಿ ಬರ್ತಾ ಇದ್ದೀವಿ. ಯಾಕೆ ಅಂದರೆ ಸುಜಿತ್ ಒಂದು ಇದರಿಂದ ಅವರು ಸುಜಿತ್ ಕರ್ಕೊಂಡು, ಈಗ ಸುಜಿತ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತಲ್ವಾ, ಇವಾಗ ಹೋಗಿದ್ದ ಕಾರಣ ಸುಜಿತ್ಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಮತ್ತು ಅವ್ನು ಸ್ಕೂಲ್ಗೆ ಹಾಕಿದ್ರೆ ಮತ್ತೆ ಇವ್ರು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಅಂತೂ ಫೋರ್ಸ್ ಮಾಡ್ತಾಯಿದ್ರು, ಒಂದು ದಿವಸ ಆಟ ಆಡ್ಕೊಂಡು ಹೋಗ್ಲಿ ಕರ್ಕೊಂಬರವ ಅಂತ. ಅದಕ್ಕೋಸ್ಕರ ಸುಜಿತ್ಗೂ ಒಂದು ದಿವಸ ಚೇಂಜಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಸಂಜೆವರೆಗೂ ಆಟ ಆಡಿಸ್ಕೊಂಡು ಕರ್ಕೊಂಬಂದ್ವಿ. ನೋಡಬೇಕು, ಸುಜಿತ್ತು ಒಂದು ಸ್ಕೂಲ್ಗೆ ಹೋಗೋದಾಗ ಸ್ಟಾರ್ಟ್ ಆದಾಗ, ಹೋಗೋಕ್ಕೆ ಸ್ಟಾರ್ಟ್ ಆದಾಗ ನನ್ನ ಒಂದು ದಿನನಿತ್ಯದ ದಿನಚರಿ ಚೇಂಜ್ ಮಾಡ್ಕೋಬೇಕಾಗತ್ತಾ, ಕರ್ಕೊಬರೋದು ಬಿಟ್ಟು ಬರೋದು ಇದೆಲ್ಲ ಹೇಗಿರುತ್ತೆ, ಅಥವಾ ನನ್ನ ಟೈಮ್ ಟೇಬಲ್ನ ಚೇಂಜ್ ಮಾಡ್ಕೋಬೇಕಾಗತ್ತಾ, ಯಾವ್ದ್ಯಾವ್ದು ಬಿಡಬೇಕಾಗುತ್ತೆ ಏನು, ಇದನ್ನೆಲ್ಲ ಯೋಚಿಸ್ತಾ ಇದ್ದೀನಿ. ಒಂದೆರಡು ದಿವಸ ಸುಜಿತ್ನ ಸ್ಕೂಲಿಗೆ ಕಳಿಸಿದ ಮೇಲೆ ಗೊತ್ತಾಗುತ್ತೆ. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ಒಂದು ಸ್ಕೂಲಿಗೆ ಸೇರಿಸಿದ್ದೀರಾ, ಅಮೌಂಟ್ ಎಷ್ಟು ಅಂತ. ಸುಜಿತ್ನ ಬಂದು ಸುಮಾರು ಶಾಲೆಗಳನ್ನ ವಿಚಾರಿಸಿ ಲಾಸ್ಟಿಗೆ ನನಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದು ಸುಜಿತ್ಗೆ ಕ್ರಿಸ್ಟಾ ಕಿಡ್ಸ್ ಅಂತ, ಪಂಚಮುಖಿ ದೇವಸ್ಥಾನದ ಹತ್ರ ಬರುತ್ತೆ ಅದು ಶಾಲೆ ಬಂದು. ಅಲ್ಲಿಗೆ ನಾವು ಸುಜಿತ್ನ ಅಡ್ಮಿಷನ್ ಮಾಡಿಸಿದ್ದೀವಿ. ನೋಡೋಣ ಶಾಲೆ ಹೇಗಿರುತ್ತೆ, ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಅಮೌಂಟ್ ಬಂದು ಕೇಳ್ತಾ ಇದ್ದೀರಾ, ನಮಗೆ ಸುಜಿತ್ಗೆ ನರ್ಸರಿಗೆ 2 ದಿವಸದ ವೇರಿಯೇಷನ್ಗೋಸ್ಕರ ಮತ್ತು ಅವರ ಸಿಸ್ಟಮ್ಗೆ ಅವರು ಅಪ್ಡೇಟ್ ಮಾಡಬೇಕಂತೆ, ಅವ್ರ ಡೇಟ್ ಆಫ್ ಬರ್ತ್ ಎಲ್ಲ. ಹಾಗಾಗಿ ಅಲ್ಲಿ ತೊಗೊಳ್ಳೋದಿಲ್ಲ ಅನ್ನೋ ಕಾರಣಕ್ಕೆ ಈಗ ಸುಜಿತ್ನ ಪ್ಲೇ ಗ್ರೂಪ್ಗೆ ಹಾಕಿದ್ದೀವಿ. ಈಗ ಪ್ಲೇ ಗ್ರೂಪಿಗೆ ಬಂದು 35,000 ಕಟ್ಸ್ಕೊಂಡಿದ್ದಾರೆ ಸುಜಿತ್ಗೆ. ಅಂದರೆ ಬುಕ್ಸು ಮತ್ತು ಬ್ಯಾಗು ಇದೆಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ನಮಗೇ ಹೇಳಿದ್ದಾರೆ. ಇನ್ನೇನು ಶಾಲೆಗಳಲ್ಲಿ ಕೊಡೋದು ಅಷ್ಟೇ. ಬಿಟ್ಟರೆ ಲಂಚ್ ಬಾಕ್ಸು, ಲಂಚ್ ಬ್ಯಾಗು ಮತ್ತು ನ್ಯಾಪ್ಕಿನ್ಸು ಈ ಥರದ್ದೆಲ್ಲ ಹೇಳಿದ್ದಾರೆ. ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಏನು ಅಂತ. ನೆಕ್ಸ್ಟು ಶಾಲೆಗೆ ಬಿಡೋಕ್ಕೆ ಹೋದಾಗ, ಸ್ಕೂಲ್ಗೆ ಬಿಡೋಕ್ಕೆ ಹೋದಾಗ ಖಂಡಿತ ಎಕ್ಸ್ಪೀರಿಯನ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ಸುಜಿತು ಇಲ್ಲ ಆಟ ಆಡ್ತಾ ಇದ್ದಾನೆ, ಮಣ್ಣಲ್ಲಿ ಆಟ ಆಡ್ತಾ ಇದ್ದಾನೆ ನೋಡಿ. ಯಾಕೆ ಅಂತಂದರೆ ಸುಮಾರು ಜನ ಸೇರಿಸೋದಿರುತ್ತೆ ಗುಬ್ಬಿನಲ್ಲಿ ನೋಡ್ತಾ ಇರುವಂತಹ ನನ್ನ ವ್ಯೂವರ್ಸು, ಅದಕ್ಕೋಸ್ಕರ ಕೇಳಿದ್ದೀರಾ ಅಂತ ಅಂದ್ಕೊತೀನಿ. ಸುಮಾರು ಜನ ಕೇಳಿದ್ದೀರಾ ಎಷ್ಟು ಅಮೌಂಟ್ ಎಷ್ಟು, ಯಾವ ಶಾಲೆಗೆ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ತುಂಬಾ ದೂರ ಅನಿಸುತ್ತೆ ನಮ್ಗೆ. ಇಲ್ಲಿಂದನೇ ಗುಬ್ಬಿ ಟೌನ್ಗೆ 3 ಕಿಲೋಮೀಟ್ರ್ ಆಗುತ್ತೆ. ಇನ್ನೂ ಸುಜಿತ್ ಶಾಲೆಗೆ ಹೋಗಬೇಕು ಸ್ಕೂಲ್ಗೆ ಅಂದರೆ ಹೆಚ್ಚು ಕಡಿಮೆ ಒಂದು 3.5 ಕಿಲೋಮೀಟ್ರೇ ಆಗ್ಬೋದು. ಹೀಗೆ ಹೇಗಪ್ಪ ಮಾಡೋದು, ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಯೋಚಿಸ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. ಪರವಾಗಿಲ್ಲ, ಹೋಗೋದಕ್ಕೆ ಶುರುವಾಗಲಿ, ಆಮೇಲೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ರಾಗತ್ತೆ ಅಂತ. ಈ ಕಣಿಗಿಲೆ ಗಿಡ ಯಾಕೆ ಈ ಥರ ಒಣಗೋಗಿದೆ ಅಂತ ಗೊತ್ತಿಲ್ಲ. ಇದ್ರ ತುಂಬ ಹೂಗಳು ಬಿಟ್ಟಿತ್ತು, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಬೇಜಾರಾಯಿತು. ಯಾಕೆ ಅಂದರೆ ತುಂಬ ಬೇಸಿಗೆ ಇದ್ದಿದ್ದರಿಂದ ದಪ್ಪು ದಪ್ಪು ಗೊದ್ದಗಳು, ಕಪ್ಪು ಗೊದ್ದಗಳು ಆ ಬುಡದಲ್ಲಿ ಸಿಕ್ಕಾಪಟ್ಟೆ ಇತ್ತು. ಆ ಬೇರುಗಳನ್ನೆಲ್ಲ ಕಚ್ಚಿ ಕಚ್ಚಿ ನೋಡಿ ಅದು ಗಿಡನೇ ಕಳೆದು ಬಿಟ್ಟಿದೆ. ತುಂಬ ಬೇಜಾರಾಯಿತು. ಒಂದು ನಾನು ಹೂವುಗಳನ್ನ ಉಪಯೋಗಿಸ್ದಿದ್ರು ಒಂದು ನೋಟಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೆ, ಬಟ್ ಹಾಗಾಗಿದೆ, ಅದನ್ನು ಕಟ್ ಮಾಡಬೇಕು.
ನೋಡಿ ಸುಜಿತ್ ಮಣ್ಣಲ್ಲಿ ಆಟ ಆಡ್ತಿದ್ದಾನೆ. ಹಾಲು ಹಾಕ್ಲಿಲ್ಲ ಅಂದರೆ ಸಂಜೆ ಹೊತ್ತು ಹಠ ಮಾಡ್ತಾನೆ. ಅಮ್ಮನ ಮನೆಗೆ ಹೋಗಿ ಬಂದರೆ ಬೇಜಾರು ಸಂಜೆ ಅಷ್ಟರಲ್ಲಿ. ಯಾಕೆ ಅಂತಂದರೆ ಎಲ್ರಿಗೂ ಗೊತ್ತಿರುತ್ತೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ತಾಯಿ ಮನೆಗೆ ಹೋಗಿ ಬಂದರೆ ಎಲ್ಲರಿಗೂ ಬೇಜಾರೇ, ಬೋರ್ ಆಗ್ತಾ ಇರುತ್ತೆ. ನಮ್ಮಪ್ಪ ಅಂತೂ ದಿನಕ್ಕೆ ಎಷ್ಟು ಸಲ ಕಾಲ್ ಮಾಡ್ತಾರೋ ಸುಜಿತ್ನ ವಿಚಾರ್ಸೋಕ್ಕೆ, ಮಾತಾಡ್ಸೋಕ್ಕೆ. ಸುಜಿತ್ಗೆ ಒಂದು ಸಲನಾದ್ರು ನಮ್ಮಪ್ಪ ಫೋನಲ್ಲಿ ಮಾತಾಡಿಸ್ಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನನೇ ಇಲ್ಲ. ಇಲ್ಲೇ ಹತ್ರ ಇರೋದಕ್ಕೆ ಪರವಾಗಿಲ್ಲ, ಜಸ್ಟ್ ಹಿಂಗೆ ಹೋಗಿ ಹಿಂಗೆ ಬರ್ತಾ ಇರ್ತೀವಿ. ಹತ್ರ ಇರಲಿಲ್ಲ ಅಂತಂದರೆ ಕಷ್ಟ ಆಗ್ತಿತ್ತು. ಒನ್ ಡೇ ಹೋಗೋದು ಒನ್ ಡೇ ಬರೋದು, ಇದೇ ಕೆಲಸ ಆಗ್ತಿತ್ತು. ನೋಡಿ ನಮ್ಮ ಮನೆ ರೋಡು ಹೆಂಗಿದೆ ಅಂತ. ಈ ಸೈಡ್ ನೋಡಿ, ರೋಡ್ ಚೆನ್ನಾಗಿದ್ದಾಗ ಚೆನ್ನಾಗಿ ವಾಕ್ ಮಾಡೋರು ರೋಡ್ನಲ್ಲೇ ನಮ್ಮ ಮನೆಯವರು. ಈ ಅವರು ಮನೆ ಕಟ್ತಿರೋರು ಎಲ್ಲ ಟಿಪ್ಪರ್ ಗಾಡಿ ಓಡಿಸಿ ಓಡಿಸಿ ಎಲ್ಲ ಕಿತ್ತಾಕಿ ಇವಾಗ ರೋಡ್ ಕಿತ್ತೋದ್ಮೇಲೆ ನೆಕ್ಸ್ಟ್ ರೋಡಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ದಾರೆ ಅವರು. ಡೇಟ್ ಆಗಿರೋದ್ರಿಂದ ವರ್ಕೌಟ್ ಇಲ್ಲ ಇವತ್ತು, ಸುಮ್ಮನೆ ಸೂಜಿ ಜೊತೆ ಆಟ ಆಡೋದು. ಯಾಕ್ರಿ? ಯಾರು ಸೂಜಿನಾ? ಅವನ್ ಗೊತ್ತಿಲ್ಲ, ಮೇಲಕ್ಕೆ ಹೋಗಿರ್ಬೇಕು ನೋಡಿ. ಇವನು ಇಲ್ಲಿ ಆಟ ಆಡ್ತಿದ್ದಾನೆ ರೋಡಲ್ಲಿ ಕುತ್ಕೊಂಡು.
ರೋಹಿತ್ ಕೂಡ ಬಂದಿದ್ದಾನೆ, ಇವಾಗ ಒಂದು ಸ್ವಲ್ಪ ಬೇಗ ಬರ್ತಾನೆ. ಅವನಿಗೆ ಚಿಕ್ಕ ಮಕ್ಕಳಿಗೆ ಸ್ಕೂಲ್ ಇಲ್ಲ, ಅಲ್ಲಿ ಸ್ಕೂಲ್ ಕೂಡ ಇದೆ, ಅದರದ್ದು ವ್ಯಾನು ಬಿಟ್ಟಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಬೇಗ ಬರ್ತಾನೆ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.